ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನಾದರೂ ಎದ್ದು ಒಂದಿಷ್ಟು ಕೆಲಸಗಳನ್ನು ಮಾಡಿದರೆ, ನಾವು ಯಾವೆಲ್ಲ ಕೆಲಸಗಳನ್ನು ಮಾಡಿದರೆ ನಾವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗೂಡುತ್ತೆ, ಹಾಗೆ ನಾವು ಏನೆಲ್ಲ ಮಾಡಬೇಕಾಗತ್ತೆ, ಯಾವ ರೀತಿ ಮಾಡಿದರೆ ಏನೆಲ್ಲ ಕೆಲಸ ಆಗತ್ತೆ ಅನ್ನುವಂಥದ್ದು ಸಿಂಪಲ್ ಆಗಿರುವಂಥ ಒಂದೆರಡು ಟ್ರಿಕ್ಸನ್ನು ಹೇಳ್ತಾ ಹೋಗ್ತೀನಿ. ಆ ಎರಡು ಟ್ರಿಕ್ಸನ್ನು ನೀವು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಂಡ್ರಿ ಅಂತಂದರೆ ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ಆಗತ್ತೆ ಅಂತ. ಹಾಗೆ ದೇವರ ಒಂದು ಅನುಗ್ರಹ ಸಿಗತ್ತೆ, ಹಾಗೆ ನೀವು ಹಣವಂತರು ಕೂಡ ಆಗ್ತೀರಾ ಅಂತ. ಜಸ್ಟ್ 21 ದಿನ ಅಷ್ಟೇ ನೀವು ಇದನ್ನು ಫಾಲೋ ಮಾಡ್ತಾ ಹೋಗಿ ನಿಮ್ಮ ಲೈಫಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನು ಕಂಡುಕೊಂಡೇ ಕಂಡ್ಕೊಳ್ತೀರಾ. ಸ್ವಲ್ಪ ದಿನದಲ್ಲೇ ಇದರ ರಿಸಲ್ಟ್ ಕೂಡ ಸಿಗತ್ತೆ. ಆಗ ನಿಮಗೆ ಅನ್ಸತ್ತೆ, ರೆಸ್ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಕೆಲಸವನ್ನು ಮಾಡಿದ್ದಕ್ಕೇ ನಮಗೆ ಈ ಥರ ಆದಂಥ ಒಂದು ಅನುಭವ ಆಗ್ತಾ ಇದೆ, ಈ ಥರ ನಮಗೆ ಒಳ್ಳೆಯದಾಯಿತು. ಯಾವುದೋ ಒಂದು ಕೆಲಸ ನಿಮಗೆ ಅರ್ಧಕ್ಕೆ ನಿಂತಿರ್ಬೋದು, ಅಥವಾ ಯಾವುದೋ ಒಂದು ಕಾರ್ಯಸಿದ್ಧಿಗೋಸ್ಕರ ನೀವು ಪ್ರೇಯರನ್ನು ಕೂಡ ಮಾಡ್ಕೋಬೋದು. ಮನೆಯಲ್ಲಿ ಒಂದು ಪಾಸಿಟಿವ್ ಆದಂಥ ವೈಬ್ಸ್ ಬರಬೇಕು ಅಂತ ಅಂದರೂ ಕೂಡ ಇದನ್ನು ಮಾಡ್ಕೋಬೋದು. ಏನು ಬೇಕಾದರೂ ಆಗಿರ್ಬೋದು, ಅದೆಲ್ಲದೂ ಕೂಡ ನೆರವೇರಲಿಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು 21 ದಿನ ಈ ಒಂದು ಪಾಲನೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಮಾಡಬೇಕು, ಯಾವ ರೀತಿಯಾದಂಥ ವಿಧಾನವನ್ನು ಅನುಸರಿಸಬೇಕು ಅನ್ನುವಂಥದ್ದನ್ನು ಒಂದೆರಡು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಸೊ ವಿಡಿಯೋವನ್ನು ಡೀಟೇಲ್ಸ್ ಆಗಿ ನೋಡ್ಕೊಳ್ಳಿ, ಹಾಗೆ ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ಇವಾಗ ತಾನೇ ವಿಸಿಟನ್ನು ಕೊಟ್ಟಿದ್ರಿ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ, ಇದೇ ಥರದ ಇನ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇರುತ್ತೆ. ಹಾಗೆ ನಿಮ್ಮೆಲ್ಲರ ಒಂದು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆಯೇ ವಿಡಿಯೋವನ್ನು ಯಾರು ಸಂಪೂರ್ಣವಾಗಿ ನೋಡಿಬಿಟ್ಟು ಒಂದು ಒಳ್ಳೆ ಕಮೆಂಟನ್ನು ಮಾಡ್ತೀರಾ, ಅದಕ್ಕೆ ಜಾಸ್ತಿ ಲೈಕ್ ಬರುತ್ತೋ ಅವರ ಒಂದು ಚಾನಲನ್ನು ಪಿನ್ ಮಾಡ್ತೀನಿ, ಹಾಗೆ ಪ್ರಮೋಷನ್ ಕೂಡ ಮಾಡ್ತೀನಿ ಅಂತ. ಕಳೆದ ವಿಡಿಯೋದಲ್ಲಿ ಮಾಡಿರುವಂಥ ಒಂದು ಚಾನಲ್ ಹೆಸರು ಹಳ್ಳಿ ಹವ್ಯಾಸ ಅನ್ನುವಂಥದ್ದು. ಹಳ್ಳಿಯ ಹವ್ಯಾಸಗಳನ್ನು ಒಳಗೊಂಡಿರುವಂಥ ಚಾನಲ್ ಇದಾಗಿರುತ್ತೆ. ಈ ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಸಪೋರ್ಟ್ ಮಾಡ್ತಾ ಹೋಗಿ. ನಾನು ಕೂಡ ಅದನ್ನು ಪಿನ್ ಮಾಡಿದ್ದೀನಿ. ಇನ್ಯಾಕೆ ತಡ, ನಿಮ್ಮ ಚಾನಲ್ಲು ಕೂಡ ಪ್ರಮೋಷನ್ ಆಗಬೇಕು ಅಂತಂದರೆ ಪಟ್ ಅಂತ ವಿಡಿಯೋ ನೋಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ನಮ್ಮ ಒಂದು ಯಾವುದೋ ಒಂದು ಬಯಕೆ, ಯಾವುದಾದ್ರೂ ಒಂದು ಆಸೆ ಇತ್ತು ಅಂತಂದರೆ, ತುಂಬ ದಿನದಿಂದ ನಮ್ಮ ಒಂದು ಯಾವುದೋ ಒಂದು ಕೆಲಸ ಅರ್ಧಕ್ಕೆ ನಿಂತಿತ್ತು ಅಂತ ಹೇಳಿದರೆ, ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ, ಬ್ರಾಹ್ಮಿ ಮುಹೂರ್ತದಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರಿಂದ, ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಒಂದು ಪೂಜೆಯನ್ನು ಮಾಡೋದ್ರಿಂದ ತುಂಬ ವಿಶೇಷವಾದಂಥ ಫಲವನ್ನು ಕೊಡುತ್ತೆ ಅಂತ. ಹಾಗೆ ವೇದ ಪುರಾಣಗಳ ಕಾಲದಿಂದಲೂ ಕೂಡ ಬ್ರಾಹ್ಮಿ ಮುಹೂರ್ತಕ್ಕೆ ಅಷ್ಟೊಂದು ಪವರ್ ಇದೆ ಅಂತ. ಬ್ರಾಹ್ಮಿ ಮುಹೂರ್ತದಲ್ಲೇ ಪ್ರಕೃತಿಯು ಕೂಡ ಸ್ಪಂದಿಸುತ್ತೆ ಅಂತ. ಬ್ರಾಹ್ಮಿ ಮುಹೂರ್ತದಲ್ಲೇ ಪ್ರಕೃತಿಯಲ್ಲೂ ಕೂಡ ನಾನಾ ರೀತಿಯಾದಂಥ ಬದಲಾವಣೆ ಆಗುವಂಥದ್ದು, ಪ್ರಾಣಿ ಪಕ್ಷಿಗಳು ಏಳುವಂಥದ್ದು, ಹಾಗೆ ಯಾವುದೇ ಒಂದು ಸಸಿ ಕೂಡ ಮೊಳಕೆ ಒಡೆಯುವಂಥದ್ದು, ಚಿಗುರೊಡೆಯುವಂಥದ್ದು, ಎಲ್ಲ ಒಂದು ಪ್ರಕೃತಿದತ್ತವಾಗಿ ನಡೆಯುವಂಥ ಕಾರ್ಯ ಆರಂಭ ಆಗುವಂಥದ್ದೇ ಬ್ರಾಹ್ಮಿ ಮುಹೂರ್ತದಲ್ಲಿ. ಸೊ ಹಾಗಾಗಿನೇ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಯಾವುದೇ ಒಂದು ಕೆಲಸವನ್ನು ಕೈಗೊಂಡರೂ ಕೂಡ ಅದು ಕಾರ್ಯಸಿದ್ಧಿ ಆಗಲಿಕ್ಕೆ ತುಂಬ ಸಮಯವನ್ನು ತಗೊಳ್ಳೋದಿಲ್ಲ ಅಂತ.
ಅತ್ಯಂತ ಬೇಗವಾಗಿ, ಆದಷ್ಟು ಬೇಗನೆ ನಮ್ಮ ಒಂದು ಕೋರಿಕೆ ಅನ್ನುವಂಥದ್ದು ನೆರವೇರುತ್ತೆ ಅಂತ. ಈ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದರೆ ಕತ್ತಲು ಕಳೆದ್ಬಿಟ್ಟು ಸೂರ್ಯ ಹುಟ್ಟೋದಕ್ಕಿಂತ 96 ನಿಮಿಷಗಳ ಹಿಂದಿನ ಸಮಯವನ್ನು ನಾವೇನಂತ ಕರಿತೀವಿ? ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಈ ಸಮಯದಲ್ಲಿ ಅಂದರೆ ನೀವು 3:30 ಮೇಲ್ಪಟ್ಟು 5:30 ಒಳಗೆ ಮಧ್ಯದಲ್ಲಿರುತ್ತಲ್ವ, ಆ ಸಮಯದಲ್ಲಿ ನೀವು ಯಾವಾಗ ಬೇಕಾದರೂ ಎದ್ದೇಳ್ಬೋದು. ಸೊ ಅಂಥ ಸಮಯದಲ್ಲಿ 21 ದಿನ ಈ ಒಂದು ವಿಧಾನವನ್ನು ಅನುಸರಿಸಿದ್ರಿ ಅಂತಂದರೆ ನಿಮಗೆ ಏನೇ ಕೋರಿಕೆ ಇರ್ಬೋದು ಅದು ನೆರವೇರುತ್ತೆ ಅಂತ. ಮೊದಲನೇದಾಗಿ ಹೇಳೋದಾದರೆ ನಿಮ್ಮ ಮನೆಯ ಈಶಾನ್ಯ ಭಾಗ, ಮನೆ ಇರುತ್ತಲ್ವ, ಅಲ್ಲಿರುವಂಥ ಈಶಾನ್ಯ ಮೂಲೆ ಇರುತ್ತಲ್ವ, ಆ ಈಶಾನ್ಯ ಮೂಲೆ ಯಾವಾಗಲೂ ಕೂಡ ಈಶ್ವರನಿಗೆ ಪ್ರಧಾನದಾಯಕವಾದಂಥ ಒಂದು ಪ್ಲೇಸ್ ಆಗಿರುತ್ತೆ. ಆ ಒಂದು ಮೂಲೆಯಲ್ಲಿ ನೀವೇನು ಮಾಡಬೇಕಾಗತ್ತೆ, ಶಿವ ಮತ್ತು ಪಾರ್ವತಿಯ ಒಂದು ಫೋಟೋವನ್ನು ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ದೀಪವನ್ನು ಹಚ್ಚುವಂಥದ್ದು. ಅಥವಾ ಇದು ಆಗಲಿಲ್ಲ ಅಂತಂದರೆ ನಿಮ್ಗೆ ಈಶಾನ್ಯ ಮೂಲೆಯಲ್ಲಿ ಪ್ಲೇಸ್ ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯ ವಾಯುವ್ಯ ಮೂಲೆಗೆ ನೀವು ಗಣೇಶನ ಫೋಟೋವನ್ನು, ಗಣೇಶನ ಫೋಟೋನ ಬೇಕಾದರೂ ಇಡ್ಬೋದು ಅಥವಾ ಈಶ್ವರ ಮತ್ತು ಪಾರ್ವತಿಯ ಫೋಟೋ ಬೇಕಾದರೂ ಇಡ್ಬೋದು. ಸೊ ಈ ಫೋಟೋಗಳನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಆ ಫೋಟೋಗಳನ್ನು ಇಟ್ಬಿಟ್ಟು ಅಲ್ಲಿ ಪ್ರತಿನಿತ್ಯನೂ ಕೂಡ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದ ಸಮಯಕ್ಕೆ 5 ಬತ್ತಿಗಳಿಂದ 5 ದೀಪವನ್ನೇ ಹಚ್ಬೋದು ನೀವು. 5 ದೀಪಗಳನ್ನು ನೀವೇನು ಮಾಡಬೇಕಾಗತ್ತೆ, ಬೆಳಗಿಸ್ಬೇಕಾದ ಆಗತ್ತೆ, ತುಪ್ಪದಿಂದ ಬೆಳಗಿಸ್ಬೇಕಾಗತ್ತೆ. ಈ ಥರ ನೀವು 21 ದಿನ ಬೆಳಗಿಸ್ತಾ ಬಂದ್ರಿ ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಇದನ್ನು. ಈ ಥರ ಮಾಡಿದ್ರಿ ಅಂತಂದರೆ ನಿಮ್ಮ ಕೋರಿಕೆ ಯಾವುದೇ ಇರ್ಬೋದು ಅದು ನೆರವೇರುತ್ತೆ ಅಂತ. ಅದಕ್ಕೆ ಜಾಸ್ತಿ ದಿನ ಟೈಮ್ ತಗೊಳ್ಳೋದಿಲ್ಲ ಅಂತ. ಇಂಥ ಒಂದು ಸಮಯದಲ್ಲಿ ದೇವಾನು ದೇವತೆಗಳ ಒಂದು ತುಂಬ ಅಂದರೆ ತುಂಬಾ ಪಾಸಿಟಿವ್ ಆದಂಥ ವೈಬ್ರೇಷನ್ ಇರತ್ತೆ, ಪ್ರಕೃತಿಯಲ್ಲೂ ಕೂಡ ಇರತ್ತೆ, ದೇವಾನು ದೇವತೆಗಳು ಕೂಡ ತಪಸ್ಸಿಗೆ ಕೂತಿರ್ತಾರೆ, ಅವರ ಒಂದು ಅನುಗ್ರಹ ಕೂಡ ನಮಗೆ ಸಿಗತ್ತೆ ಅನ್ನುವಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿನೇ. ಹಾಗಾಗಿ ಶಿವ ಪಾರ್ವತಿ ಇರ್ಬೋದು ಅಥವಾ ಗಣೇಶನ ವಿಗ್ರಹಕ್ಕೆ ನೀವೇನಾದರೂ ಪೂಜೆ ಮಾಡಿಬಿಟ್ಟು ದೀಪವನ್ನು ಹಚ್ಚಿದ್ರಿ ಅಂತ ಹೇಳಿದರೆ ನಿಮಗೆ ಏನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಕೂಡ ನೆರವೇರುತ್ತೆ. ಅರ್ಧಕ್ಕೆ ಕೆಲಸ ನಿಂತಿದ್ದಾಗಿರ್ಬೋದು ಅಥವಾ ನಿಮ್ಮ ಬಯಕೆ ಯಾವುದೇ ಇರ್ಬೋದು ಅದೆಲ್ಲದೂ ಕೂಡ ನೆರವೇರುತ್ತೆ ಅಂತ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ದೀಪಾರಾಧನೆಯನ್ನು ಮಾಡೋದ್ರಿಂದ ಮನೆಯಲ್ಲಿರುವಂಥ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಹೋಗುತ್ತೆ, ಪಾಸಿಟಿವ್ ಆದಂಥ ವೈಬ್ರೇಷನ್ ಉತ್ಪತ್ತಿ ಆಗುತ್ತೆ. ನಿಮ್ಮಲ್ಲೂ ಕೂಡ ಅಷ್ಟೇ ಒಂದು ಪಾಸಿಟಿವ್ ಆದಂಥ ವೈಬ್ರೇಷನ್ ನಿಮ್ಮಲ್ಲೂ ಕೂಡ ಉತ್ಪತ್ತಿ ಆಗುತ್ತೆ. ಆಗ ನೀವು ಯೂನಿವರ್ಸ್ಗೆ ಬೇಗ ಕನೆಕ್ಟ್ ಆಗ್ತೀರಾ. ಇಂಥ ಸಮಯದಲ್ಲೇ ದೀಪಾರಾಧನೆಯ ಮಾಡಿದ ನಂತರ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದನ್ನು ಮರಿಬಾರ್ದು, ವಿಜುವಲೈಸೇಷನನ್ನು ಮಾಡ್ಕೋಬೇಕಾಗತ್ತೆ. ನೀವು ಏನನ್ನು ಅಂದ್ಕೊಂಡಿರ್ತೀರಾ, ನಿಮ್ಮ ಒಂದು ಕಾರ್ಯಸಿದ್ಧಿ ಏನಾಗಬೇಕಾಗಿರುತ್ತಲ್ವ, ಸೊ ಅದರ ಬಗ್ಗೆ ನೀವು ವಿಜುವಲೈಸೇಷನನ್ನು ಮಾಡ್ಕೊಳ್ಳೋದು, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳೋದು ಕೂಡ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಸಮಯದಲ್ಲಿ ನೀವೇನಾದರೂ ಮ್ಯಾನಿಫೆಸ್ಟೇಷನ್ ಮತ್ತು ವಿಜುವಲೈಸೇಷನನ್ನು ಮಾಡ್ಕೊಂಡ್ರಿ ಅಂತ ಹೇಳಿದರೆ ಬ್ರಹ್ಮಾಂಡಕ್ಕೆ ನೀವು ಬೇಗ ಕನೆಕ್ಟ್ ಆಗ್ತೀರಾ. ನೀವು ಏನು ಅಂದ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ಯೂನಿವರ್ಸ್ ತಥಾಸ್ತು ಅಂತ ಹೇಳುತ್ತೆ. ನಿಮ್ಮ ಕಾರ್ಯಸಿದ್ಧಿನೂ ಕೂಡ ಬೇಗ ಆಗತ್ತೆ. ಇಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿರುವಂಥ ಪವರ್, ಬ್ರಾಹ್ಮಿ ಮುಹೂರ್ತದಲ್ಲಿರುವಂಥ ಒಂದು ಅದ್ಭುತ ಶಕ್ತಿ ಅನ್ನುವಂಥದ್ದು ನಿಮ್ಮೊಂದಿಗೆ ಸೇರ್ಕೊಂಡ್ಬಿಟ್ಟು ನಿಮ್ಮ ಕೆಲಸ ಅದ್ಭುತವಾಗಿ ಆದಷ್ಟು ಬೇಗನೆ ಆಗತ್ತೆ ಅನ್ನುವಂಥದ್ದು. ಇನ್ನು ಮೂರನೆಯದಾಗಿ, ನೀವು ಶ್ರೀಮಂತರಾಗಬೇಕು, ನಿಮಗೆ ಯಾವುದೇ ಥರದ ಹಣದ ಬಾಧೆ ಬರಬಾರ್ದು ಅಂತಂದರೆ, ನಿಮ್ಮ ಹತ್ರ ಯಥೇಚ್ಛವಾಗಿ ಯಾವಾಗಲೂ ಹಣ ನಿಮ್ಮ ಕೈಯಲ್ಲಿ ಆಡ್ತಾ ಇರಬೇಕು ಅಂತ ಹೇಳಿದ್ರೆ ಲಕ್ಷ್ಮಿಯ ಕೃಪೆಗೆ ನೀವು ಪಾತ್ರರಾಗಬೇಕಾಗತ್ತೆ. ಲಕ್ಷ್ಮಿ ಕಟಾಕ್ಷೆ ನಿಮ್ಮ ಮೇಲೆ ಇರಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರುವಂಥದ್ದು, ಬ್ರಾಹ್ಮಿ ಮುಹೂರ್ತದಲ್ಲೇ ಹೊಸ್ತಿಲ ಪೂಜೆಯನ್ನು ಮಾಡಿಬಿಟ್ಟು ಹೊಸ್ತಿಲಲ್ಲಿ ಉಪ್ಪಿನ ದೀಪವನ್ನು ಹಚ್ಚುವಂಥದ್ದು. ಉಪ್ಪಿಗೂ ಮತ್ತು ಲಕ್ಷ್ಮೀ ದೇವಿಗೂ ಅವಿನಾಭಾವ ಸಂಬಂಧ. ಉಪ್ಪನ್ನು ನಾವು ಸುಮಾರು ವಿಧದಲ್ಲಿ ಬಳಕೆ ಮಾಡ್ತೀವಿ. ಇದನ್ನು ನಾವು ದೃಷ್ಟಿ ನಿವಾರಣೆಗೂ ಕೂಡ ಯೂಸ್ ಮಾಡ್ತಾ ಇರ್ತೀವಿ. ಲಕ್ಷ್ಮಿಯ ಒಂದು ಪ್ರತೀಕ ಅಂತಲೂ ಕೂಡ ಹೇಳ್ತಾ ಇರ್ತೀವಿ. ಉಪ್ಪಿನ ದೀಪಾರಾಧನೆಯನ್ನು ನೀವು ಹೊಸ್ತಿಲಲ್ಲಿ ನೀವೇನಾದರೂ ಮಾಡಿದ್ರಿ ಅಂತಂದರೆ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ತೀರಾ, ಲಕ್ಷ್ಮಿಯ ಕಟಾಕ್ಷ ನಿಮ್ಮ ಮೇಲೆ ಇರತ್ತೆ ಅಂತ. ಹಾಗೆಯೇ ನೀವು ಪೂಜೆ ಮಾಡುವಂಥ ದೇವರ ಮನೆಯಲ್ಲೂ ಕೂಡ ಉಪ್ಪಿನ ದೀಪವನ್ನು ಬೆಳಗಿಸ್ಬೋದು. ಉಪ್ಪಿನ ದೀಪವನ್ನು ಬೆಳಗಿಸ್ತಾ ಬಂದ್ರಿ ಅಂದರೂ ಕೂಡ ನೀವು ಏನಾದರೂ ಒಂದು ಕಾರ್ಯಸಿದ್ಧಿಯನ್ನು ಇಟ್ಕೊಂಡ್ಬಿಟ್ಟು, ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಉಪ್ಪಿನ ದೀಪಾರಾಧನೆಯನ್ನು ಮಾಡ್ತಾ ಬಂದ್ರಿ ಅಂತಂದರೆ ಬೇಗನೆ ನೆರವೇರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನೀವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಸೈಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಜಾಬ್ ಹಿಡಿಬೇಕು ಅಂದ್ಕೊಂಡಿದ್ದೀರಾ, ಅಥವಾ ಮದುವೆ ಆಗಬೇಕು, ಅಥವಾ ಹಣದ ಸಮಸ್ಯೆ ಇದೆ ಅದು ನಿವಾರಣೆ ಆಗಬೇಕು, ಸಾಲದಿಂದ ನಾವು ಹೊರಗೆ ಬರಬೇಕು, ಈ ಥರದ್ದು ಯಾವುದೋ ಒಂದು ಕೋರಿಕೆಯನ್ನು ಇಟ್ಕೊಂಡ್ಬಿಟ್ಟು ನೀವು ಉಪ್ಪಿನ ದೀಪಾರಾಧನೆಯನ್ನು ಮಾಡ್ತಾ ಬಂದ್ರಿ ಅಂತ ಹೇಳಿದರೆ ಅವಾಗಲೂ ಕೂಡ ಅಷ್ಟೇ ಅತ್ಯಂತ ವೇಗದಲ್ಲಿ ಅದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಅತ್ಯಂತ ಶ್ರೇಷ್ಠ. ಬ್ರಾಹ್ಮಿ ಮುಹೂರ್ತದಲ್ಲೇ ಆದಷ್ಟು ಮಾಡ್ತಾ ಹೋಗಿ, ಆಗ ನಿಮಗೆ ದೇವರ ಅನುಗ್ರಹ ನಿಮ್ಮ ಮೇಲೆ ಸಿಗತ್ತೆ. ಆದಷ್ಟು ಬೇಗನೆ ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಕೂಡ ಕಾರ್ಯಸಿದ್ಧಿ ಆಗತ್ತೆ ಅನ್ನುವಂಥದ್ದು. ಇದನ್ನು ನೀವು ಯಾವಾಗ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದು. ಯಾವ ದಿನ ಸ್ಟಾರ್ಟ್ ಮಾಡಬೇಕು ಏನು ಅನ್ನುವಂಥ ಗೊಂದಲ ಇಲ್ಲ. ಆದರೆ ಶುಕ್ರವಾರದಿಂದ ಸ್ಟಾರ್ಟ್ ಮಾಡಿದರೆ ತುಂಬಾ ಒಳ್ಳೆಯದು ಈ ಉಪ್ಪಿನ ದೀಪವನ್ನು ಆರಾಧನೆ ಮಾಡಬೇಕು ಅಂದಂಥವ್ರು. ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಈಶ್ವರ ಮತ್ತು ಗಣಪತಿಯ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಲ್ವಾ, ಅದಕ್ಕೆ ಯಾವ ವಾರದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದರೆ, ನೀವು ಈಶ್ವರನ ಒಂದು ಆರಾಧನೆಯನ್ನು ಮಾಡ್ತೀನಿ ಅಂತ ಹೇಳಿದರೆ ಸೋಮವಾರದಿಂದ 21 ದಿನ ಸ್ಟಾರ್ಟ್ ಮಾಡ್ಕೊಳ್ಳಿ. ಅಥವಾ ನೀವು ಗಣೇಶನ ಪೂಜೆಯನ್ನು ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಥರ ಸ್ಟಾರ್ಟ್ ಮಾಡಿಬಿಟ್ಟು ನೀವು 21 ದಿನದವರೆಗೆ ಈ ಒಂದು ದೀಪಾರಾಧನೆಯನ್ನು ಪೂಜೆಯನ್ನು ಮಾಡ್ತಾ ಹೋಗಬೇಕಾಗತ್ತೆ. ಈಶ್ವರನಿಗಾಗಿರ್ಬೋದು ಅಥವಾ ಗಣೇಶನಿಗಾಗಿರ್ಬೋದು, ಇನ್ನು ಉಪ್ಪಿನ ದೀಪವಾಗಿರ್ಬೋದು. ಈ ದೀಪಾರಾಧನೆಯನ್ನು ಮಾಡ್ತಾ ಬನ್ನಿ, ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಕೂಡ ಕಾರ್ಯಸಿದ್ಧಿ ಆಗತ್ತೆ ಅನ್ನುವಂಥದ್ದು. ನೀವು ಕೂಡ ಇದರ ಒಂದು ಉಪಯೋಗವನ್ನು ಪಡ್ಕೊಂಡ್ಬಿಟ್ಟು ನಿಮ್ಗೇನು ಬೇಕಲ್ವಾ ಅದನ್ನೆಲ್ಲದನ್ನು ಕೂಡ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.